ಹಾಯ್ ಎಲ್ಲರಿಗೂ ನಮಸ್ತೆ. ನಾವಿವಾಗ ನೋಡ್ತಿರೋ ತೋಟ 85 ಎಕರೆ ರೆಕಾರ್ಡ್ ಇದೆ, ಹಾಗೆ 100 ಎಕರೆ ಬೌಂಡ್ರಿ ಇರುವಂಥ ಒಂದು ಪ್ರೈಮ್ ಲೊಕೇಶನಲ್ಲಿ ಇರುವಂಥ ತೋಟ. ಕಳಸದಿಂದ 15 ಕಿಲೋಮೀಟರ್ ಆಗುತ್ತೆ. ಈ ಪ್ರಾಪರ್ಟಿಯ ಲೊಕೇಶನ್ ಚಿಕ್ಕಮಗಳೂರು ಜಿಲ್ಲೆ ಮೂಡಿಗೆರೆ ತಾಲೂಕು ಬರುತ್ತೆ. ಈ ಪ್ರಾಪರ್ಟಿಯ ಸುತ್ತಮುತ್ತ ತುಂಬ ಒಳ್ಳೆ ಲೊಕೇಶನ್ಗಳಿದೆ, ಹಾಗೆ ಕಾಫಿ ಎಸ್ಟೇಟ್ ಮತ್ತು ಟೀ ಎಸ್ಟೇಟ್ಗಳಿಂದ ತುಂಬ ಒಂದು ಸುಂದರವಾದ ತಾಣ ಇದಾಗಿದೆ. ನೀವು ನೋಡ್ತಿರೋದು ಇವಾಗ 85 ಎಕರೆ ಕಾಫಿ ಎಸ್ಟೇಟು, ಹಾಗೆ 100 ಎಕರೆ ಬೌಂಡ್ರಿ ಬರುತ್ತೆ. ಜನರಲ್ ಪ್ರಾಪರ್ಟಿ ಆಗಿದೆ ಮತ್ತು ಡಾಕ್ಯುಮೆಂಟ್ಸ್ ಎಲ್ಲ ಜೀನಿಯನ್ ಆಗಿದೆ. ಈ ಪ್ರಾಪರ್ಟಿ ಕಳಸದಿಂದ 15 ಕಿಲೋಮೀಟರ್ ಆಗುತ್ತೆ. ತುಂಬ ಒಳ್ಳೆ ಲೊಕೇಶನ್ಲಿರುವಂಥ ಪ್ರಾಪರ್ಟಿ ಇದು. ಒಂದು ಈ ತೋಟದ ಅಕ್ಕಪಕ್ಕ ಎಲ್ಲ ಟೀ ಎಸ್ಟೇಟು ಮತ್ತು ಕಾಫಿ ಎಸ್ಟೇಟ್ಗಳೇ ಜಾಸ್ತಿ ಇದೆ. ಟಾರ್ ರೋಡ್ ಕನೆಕ್ಟಿವಿಟಿ ಇರುವಂಥ ಪ್ರಾಪರ್ಟಿ ಇದು. ಒಳ್ಳೆ ರೋಡ್ ಅಪ್ರೋಚ್ ಇರುವಂಥ ತೋಟ. ಹಾಗೆ ಸೆಲ್ಲರ್ ಈ ಪ್ರಾಪರ್ಟಿಗೆ ಒಂದು ಎಕರೆಗೆ 24 ಲಕ್ಷ ಹೇಳ್ತಿದ್ದಾರೆ. ಒಂದು ಚಿಕ್ಕ ನೆಗೋಷಿಯೇಷನ್ ಆಗುತ್ತೆ. ಲೇಬರ್ ಲೈನ್ ಆಗಿ ವಾಟರ್ ಸೋರ್ಸ್ ಎಲ್ಲ ತುಂಬ ಚೆನ್ನಾಗಿದೆ. ಒಳ್ಳೆ ಪ್ರಾಪರ್ಟಿ ಇದು. ಸ್ವಲ್ಪ ಲೋ ಬಜೆಟಿಗೆ ನೋಡ್ತಿರೋರಿಗೆ, ಸ್ವಲ್ಪ ಕಮ್ಮಿ ಪ್ರೈಸಲ್ಲಿ ನಮಗೆ ಬೇಕು ಅನ್ನೋರಿಗೆ ಈ ಪ್ರಾಪರ್ಟಿ ತುಂಬ ಸೂಕ್ತವಾದದ್ದು. ಒಳ್ಳೆ ವ್ಯೂ ಪಾಯಿಂಟ್ ಇದೆ, ಒಳ್ಳೆ ನೇಚರ್ ಮಧ್ಯೆ ಇರುವಂಥ ಪ್ರಾಪರ್ಟಿ ಇದು. ಫಸ್ಟ್ ಕ್ಲಾಸ್ ಆಗಿದೆ. 85 ಎಕರೆ ರೆಕಾರ್ಡ್ ಇದೆ, 100 ಎಕರೆ ಬೌಂಡ್ರಿ ಬರುತ್ತೆ. ಪ್ಯೂರ್ ರೋಬಸ್ಟಾ ಕಾಫಿ ಎಸ್ಟೇಟ್ ಇದು. 300ರಿಂದ 400 ಮೀಟರ್ಗಳು ನಿಮಗೆ ಟಾರ್ ರಸ್ತೆ ಸಿಗುತ್ತೆ. ನಾವೇನು ಬಲಗಡೆ ನೋಡ್ತಿದ್ದೀವಿ ಇದೆಲ್ಲ ಪ್ರಾಪರ್ಟಿಗೆ ಬರುತ್ತೆ. ಒಳ್ಳೆ ರೋಡ್ ಅಪ್ರೋಚ್ ಇರುವಂಥ ಕಾಫಿ ತೋಟ. ಇದೆಲ್ಲ ಬೌಂಡ್ರಿ ಬರುತ್ತಲ್ವಾ?
RF ಕಣ್ಣು ಕಾಣಬಾರ್ದು. ಇಲ್ಲೆಲ್ಲ ಫಾರೆಸ್ಟ್ ಬರುತ್ತಾ
ನಿಲ್ಸೋಣ, ಇಲ್ಲಿ ಕಾಣ್ತದೆ. ನಿಮಗೆ ಈ ಪ್ರಾಪರ್ಟಿಯಿಂದ ನೋಡಿ ವ್ಯೂ ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂತಂದರೆ ಪೂರ್ತಿ ಮಿಸ್ಟಿಂದ ಕವರ್ ಆಗಿರುತ್ತೆ. ತುಂಬ ಒಳ್ಳೆ ಲೊಕೇಶನ್ ಇದು. ಈ ಏರಿಯಾದಲ್ಲಿ ನಿಮಗೆ 100ರಿಂದ 130, 140 ಇಂಚು ಮಳೆ ಆಗುತ್ತೆ. ಸಾಯಿಲು ಕೂಡ ತುಂಬ ಫಲವತ್ತತೆಯಿಂದ ಕೂಡಿರುವಂಥ ಮಣ್ಣಿದು. ಕಂಡೀಷನ್ ಇದೆ, ರೋಬಸ್ಟಾ ಪ್ಲಾಂಟೇಷನ್ ಒಳ್ಳೆ ಕಂಡೀಷನ್ ಇದೆ. ನಿಮಗೆ ಡೈರೆಕ್ಟ್ ಓನರ್ ಹತ್ರನೇ ಸೆಟ್ಟಿಂಗ್ ಇರುತ್ತೆ. ಸೊ ತುಂಬ ಒಳ್ಳೆ ಪ್ರಾಪರ್ಟಿ ಇದು.
ತುಂಬ ಜಾತಿಯ ಕಾಡು ಮರಗಳು ಕೂಡ ಇದೆ, ಹಾಗೆ ಸಿಲ್ವರ್ ಗುಡ್ ಕೂಡ ಇದೆ. ಪೆಪ್ಪರ್ ಸ್ವಲ್ಪ ಕಮ್ಮಿ ಇದೆ. ಮತ್ತು ನಿಮಗೆ ಲೇಬರ್ ಹೌಸ್ ಕೂಡ ಇದೆ. ಸ್ಲೈಟ್ಲಿ ಟೇಪರ್ ಇದೆ, ಪೂರ್ತಿ ಸ್ಟೀಪ್ ಏನಿಲ್ಲ. ಆ ಪ್ರಾಪರ್ಟಿ ಕೆಳಗೆ ಹೋದಂಗೆ ಹೋದಂಗೆ ಪೂರ್ತಿ ನಿಮ್ಗೆ ಲೆವೆಲ್ ಬರುತ್ತೆ. ಹಾಗೆ ಟಾರ್ ರೋಡ್ ಅಪ್ರೋಚ್ ಇದೆ. ತುಂಬ ಒಳ್ಳೆ ಕಂಡೀಷನ್ ಮೇಂಟೈನ್ ಮಾಡಿದ್ದಾರೆ. ಹಾಗೆ ಜನರಲ್ ಪ್ರಾಪರ್ಟಿ ಆಗಿದೆ. ಡಾಕ್ಯುಮೆಂಟ್ಸ್ ಎಲ್ಲ ಪರ್ಫೆಕ್ಟ್ ಆಗಿದೆ. ಸೆಲ್ಲರ್ ಕೋಟಿಂಗ್ ಪ್ರೈಸ್ 24 ಲಕ್ಷ ಒಂದು ಎಕರೆ ಹೇಳ್ತಿದ್ದಾರೆ. ಒಂದು ಚಿಕ್ಕ ನೆಗೋಷಿಯೇಷನ್ ಆಗುತ್ತೆ. ಸ್ವಲ್ಪ ಲೋ ಬಜೆಟಲ್ಲಿ ನೋಡ್ತಿರೋರು ಈ ಪ್ರಾಪರ್ಟಿನ ವಿಸಿಟ್ ಮಾಡ್ಬೋದು. ನೋಡಿ, ತೋಟ ಎಲ್ಲ ಕಡೆ ಟಾರ್ ರೋಡ್ ಆಕ್ಸೆಸ್ ಇದೆ. ಹಾಗೆ ಸುತ್ತ ಫೆನ್ಸಿಂಗ್ ಆಗಿದೆ, ಪ್ರಾಪರ್ಟಿ ಪೂರ್ತಿ ಫೆನ್ಸಿಂಗ್ ಆಗಿದೆ. ನೋಡಿ, ಇಲ್ಲಿಂದನೂ ಕೂಡ ನಿಮಗೆ ಕಾಣುತ್ತೆ. ಒಂದು ಓನರ್ ಹೌಸ್ ಕೂಡ ಇದೆ, ಅದು ಸ್ವಲ್ಪ ಹಾಳಾಗಿದೆ. ಇನ್ನು ಲೇಬರ್ ಲೈನ್ಗಳು ಚೆನ್ನಾಗಿದೆ, ಸ್ವಲ್ಪ ರಿಪೇರಿ ಕೆಲಸಗಳನ್ನ ಮಾಡ್ಕೋಬೇಕು. ಆಮೇಲೆ ಪ್ರಾಪರ್ಟಿಗೆ ಎಲ್ಲ ಕಡೆ ರಸ್ತೆ ವ್ಯವಸ್ಥೆ ಮಾಡಿದ್ದಾರೆ ಒಳಗಡೆ ತಿರುಗಾಡೋದಕ್ಕೆ. ಸೊ ಒಂದು ಒಳ್ಳೆ ಪರಿಸರದ ಮಧ್ಯೆ ಒಂದು ಜಿನಿಯನ್ ಆಗಿರೋ ಪ್ರಾಪರ್ಟಿ ಇದೆ ಇದು. ರಸ್ತೆ ಕೂಡ ನೋಡಿ ಅಗಲವಾಗಿದೆ. ನಾವು ಏನು ಎಡಭಾಗಕ್ಕೆ ನೋಡ್ತಿದ್ವಿ ಇದೆಲ್ಲ ಪ್ರಾಪರ್ಟಿ ಬರುತ್ತೆ. ಈ ಪ್ರಾಪರ್ಟಿಯಿಂದ ನಿಮಗೆ ತುಂಬ ಪ್ರೇಕ್ಷಣೀಯ ಸ್ಥಳಗಳು ಹತ್ರ ಸಿಗುತ್ತೆ. ಹೊರನಾಡು, ಶೃಂಗೇರಿ, ಕಳಸ ಈ ಥರ ತುಂಬ ಒಳ್ಳೊಳ್ಳೆ ಪ್ಲೇಸ್ಗಳು ನಿಮಗೆ ಸಿಗುತ್ತೆ. ಈ ಪ್ರಾಪರ್ಟಿ ನಿಮ್ಗೆ ಇಷ್ಟ ಆಗಿದ್ದರೆ ನನ್ನ ನಂಬರ್ನ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ನೀವು ಕಾಲ್ ಮಾಡ್ಬೋದು, ಹಾಗೆ ಪ್ರಾಪರ್ಟಿನ ವಿಸಿಟ್ ಮಾಡ್ಬೋದು. ನಿಮಗೆ ರೆಕಾರ್ಡ್ ಏನು 85 ಎಕರೆ ಇದೆ ಅದಕ್ಕೆ ಮಾತ್ರ ಅವರು ಪೇಮೆಂಟ್ ಕೇಳ್ತಾರೆ. ಇನ್ನು 15 ಎಕರೆ ನಿಮಗೆ ಉಚಿತವಾಗಿ ಕೊಡ್ತಾರೆ ಪ್ರಾಪರ್ಟಿನ. ನೋಡಿ, ನೇಚರ್ ಹೇಗಿದೆ ಅಂತ ನೀವು ನೋಡ್ತಿದ್ದೀರಾ. ನೀವು ಇನ್ನೊಂದು ಈಗ ಮನೆ ನೋಡ್ತಿದ್ದೀರಲ್ವ, ಇದು ಪಕ್ಕದವ್ರ ತೋಟ. ಪೂರ್ತಿ ಮಿಸ್ಟ್ ಯಾವಾಗಲೂ ಕವರ್ ಆಗಿರುತ್ತೆ. ಒಳ್ಳೆ ಗ್ರೀನರಿ ಇರೋ ಏರಿಯಾ, ತಂಪಾದ ಏರಿಯಾ. ಅಕ್ಕಪಕ್ಕ ತುಂಬ ರೆಸಾರ್ಟ್ಗಳಿದೆ ಮತ್ತು ದೊಡ್ಡ ದೊಡ್ಡ ಟೀ ಎಸ್ಟೇಟ್ಗಳಿದೆ. ನೋಡಿ, ನೀವು ನೋಡ್ತಿರ್ಬೋದು, ಆ ಪ್ರಾಪರ್ಟಿ ಪಕ್ಕದಲ್ಲೇ ನಿಮಗೆ ಈ ಥರ ಟೀ ಎಸ್ಟೇಟ್ ಇದೆ. ಎಲ್ಲಿ ಹೋದರೂ ತುಂಬ ವ್ಯೂ, ಬೆಟ್ಟಗಳ ಆ ನೋಟನೇ ಒಂದು ಸೂಪರ್ ಆಗಿದೆ. ಅದೃಷ್ಟವಂತರು ಅಂತ ಹೇಳ್ಬೋದು ಈ ಜಾಗದಲ್ಲೆಲ್ಲ ಇರೋಕ್ಕೆ. ನೋಡಿ, ಟೀ ಎಸ್ಟೇಟ್ ಇದು. ಟೀ ಎಸ್ಟೇಟ್ ಪಕ್ಕನೇ ನಿಮಗೆ ಗೋಡೌನ್ ಆಗಿರ್ಬೋದು, ಫ್ಯಾಕ್ಟ್ರಿ ಪ್ರತಿಯೊಂದು ಇರುತ್ತೆ. ಒಂದು ಊರೇ ಕ್ರಿಯೇಟ್ ಆಗಿದೆ. ಆ ಟೀ ಎಸ್ಟೇಟಲ್ಲಿ ಕೆಲಸ ಮಾಡ್ತಾರಲ್ಲ ಅವ್ರದ್ದೆಲ್ಲ ಒಂದು ಸೇರಿ ಹಳ್ಳಿಗಳು, ಊರೆಲ್ಲ ಕ್ರಿಯೇಟ್ ಆಗಿಬಿಟ್ಟಿದೆ.
The best property ಅಂತ ಹೇಳ್ತೀನಿ. ತುಂಬ ದಿನಗಳ ನಂತರ ಈ ಥರ ಒಂದು ಒಳ್ಳೆ ಪ್ರಾಪರ್ಟಿ ನಮಗೆ ಸಿಕ್ಕಿದೆ. ನೋಡಿ, ಮನೆಗಳೆಲ್ಲ ಯಾವ ಥರ ಕಟ್ಟಿದ್ದಾರೆ ನೀವು ನೋಡ್ತಿದ್ದೀರಾ. ಈ ಪ್ರಾಪರ್ಟಿ ನಿಮ್ಗೆ ಇಷ್ಟ ಆಗಿದ್ದರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ, ನಾವು ಮಾಡ್ತಿರೋ ವಿಡಿಯೋಗಳು ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ, ಈ ಪ್ರಾಪರ್ಟಿ ಬಗ್ಗೆ ಇಷ್ಟು ಮಾಹಿತಿ ತಿಳಿಸ್ತಾ ನಿಮ್ಮೆಲ್ರಿಗೂ ಧನ್ಯವಾದಗಳನ್ನ ತಿಳಿಸ್ತಾ ಈ ವಿಡಿಯೋನ ಮುಗಿಸ್ತಿದ್ದೀನಿ.
ಇಲ್ಲಿ ಕಾರವಾರ. ನೋಡಿ.